ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ವರ್ಷವಿಡೀ ಕೋರ್ಟ್ ಕೇಸ್ ಅಂತ ಅಲ್ದು ಅಲ್ದು ನಿಮಗೆ ಮಾನಸಿಕವಾಗಿ ಚಿತ್ರಹಿಂಸೆ ಆಗ್ತಾ ಇದೆಯಾ, ಅಥವಾ ಮಾನಹಾನಿ ಅಥವಾ ಧನಹಾನಿಗಳೇ ಜಾಸ್ತಿ ಆಗುತ್ತಾ ಇದೆಯಾ? ಕೆಲವರು ವಿನಾಕಾರಣ ನಿಮ್ಮ ಹತ್ರ ಜಗಳ ಮಾಡಿಕೊಂಡ್ರೆ, ಇನ್ನು ಕೆಲವರು ಹೊಲ, ಗದ್ದೆ, ಮನೆ ಅಥವಾ ಜಾಗಗಳಿಗೋಸ್ಕರ ನಿಮ್ಮ ಹತ್ರ ಜಗಳ ಆಗ್ತದೆ. ಈ ಜಗಳಗಳು, ವೈರತ್ವಗಳು ಜಾಸ್ತಿಯಾಗಿ ಕೋರ್ಟಿನ ಮೆಟ್ಟಲು ಏರುವ ತನಕ ಸಮಸ್ಯೆಗಳು ಉದ್ಭವ ಆಗುತ್ತೆ. ಈ ಒಂದು ಸಮಸ್ಯೆಗಳಲ್ಲಿ ಈ ರೀತಿಯಾಗಿ ಕೋರ್ಟ್ ಕೇಸಲ್ಲಿ ಅಲ್ದು ಒಬ್ಬ ವ್ಯಕ್ತಿ ಮೂಲೆ ಗುಂಪಾಗೋದಂತೂ ಖಂಡಿತ. ಹಾಗಾದ್ರೆ ಇದರಿಂದ ಯಾವ ರೀತಿ ಹೊರಗಡೆ ಬರಬೇಕು, ಇದರಿಂದ ಯಾವ ರೀತಿ ನಾವು ಗೆಲುವನ್ನು ಪಡ್ಕೊಳ್ಬೇಕು, ಯಾವ ತಂತ್ರಸಾರಗಳಿಂದ ಇದನ್ನು ನಾವು ಗೆಲುವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಈ ಒಂದು ವಿಶೇಷವಾದಂಥ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈ ಒಂದು ತಂತ್ರಸಾರಗಳು ನಿಮಗೆ ಅರ್ಥ ಆಗದೇ ಇದ್ದಲ್ಲಿ ಅಥವಾ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಈ ತಂತ್ರಸಾರಗಳನ್ನು ನಾವು ಪ್ರತಿ ಬುಧವಾರ ಮತ್ತು ಭಾನುವಾರಗಳಲ್ಲಿ ಮಾಡಬೇಕಾಗ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ದಿನನಿತ್ಯ ಕಾರ್ಯಗಳನ್ನು ಮುಗಿಸಿ ಆದ ನಂತರ ನಮಗೆ ಬೇಕಾಗಿರುವಂಥದ್ದು 7 ರೀತಿಯಾದಂಥ ವಸ್ತುಗಳು. ಒಂದು ಏಲಕ್ಕಿ, 5 ಏಲಕ್ಕಿಗಳು ಮತ್ತು 5 ಲವಂಗಗಳು ಮತ್ತು 5 ಕಲ್ಲುಪ್ಪುಗಳು ಮತ್ತು 5 ಕಾಳುಮೆಣಸುಗಳು ಮತ್ತು 5 ಸಾಸಿವೆ. ಮತ್ತು ಈ 5 ರೀತಿಯಾದಂಥ ಪದಾರ್ಥಗಳನ್ನು ತಗೊಂಡಾದ ನಂತರ ನಮಗೆ ಬೇಕಾಗಿರುವಂಥದ್ದು ಒಂದು ಪಲಾವ್ ಎಲೆ ಮತ್ತು ಒಣಗಿದ ವೀಳ್ಯದೆಲೆ. ಇದು ವಿಶೇಷವಾಗಿ ವೀಕ್ಷಕರೇ, ಒಣಗಿದ ವೀಳ್ಯದೆಲೆಯನ್ನೇ ನಾವು ತಗೊಳ್ಬೇಕಾಗುತ್ತದೆ. ಅದಕ್ಕೋಸ್ಕರ ನಿಮಗೆ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ, ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ಒಣಗಿದ ವೀಳ್ಯದೆಲೆಯನ್ನೇ ನೀವು ತಗೊಳ್ಬೇಕಾಗುತ್ತೆ. ವೀಕ್ಷಕರೇ, ಕೆಳಗಡೆ ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ಒಂದು ಮಂತ್ರವನ್ನ ಈ ಒಂದು ಒಣಗಿದ ವೀಳ್ಯದೆಲೆ ಮೇಲೆ ನೀವು ಬರಿಬೇಕಾಗುತ್ತದೆ. ಮತ್ತು ಯಾವ ವಿರುದ್ಧ ನೀವು ಜಯ ಸಾಧಿಸಬೇಕು ಅಥವಾ ಈ ಒಂದು ಕೋರ್ಟ್ ಕೇಸಲ್ಲಿ ನಿಮ್ಮ ವಿರುದ್ಧದ ಒಂದು ಒಬ್ಬ ವ್ಯಕ್ತಿ ಅಥವಾ ಪಾರ್ಟಿ ಯಾರಿದ್ದಾರೆ ಅವರ ಹೆಸರನ್ನ ಈ ಒಂದು ಪಲಾವ್ ಎಲೆಯಲ್ಲಿ ನೀವು ಬರಿಬೇಕಾಗುತ್ತದೆ. ಈ ಎಲ್ಲಾ ವಸ್ತುಗಳನ್ನ ಒಂದು ಮಣ್ಣಿನ ಮಡಿಕೆಯಲ್ಲಿ ನೀವು ಹಾಕಿ ಇದಕ್ಕೆ ಬೆಂಕಿಯನ್ನ ಕೊಟ್ಟು ಎಲ್ಲವನ್ನು ಕೂಡ ನಾವು ಸುಡಬೇಕಾಗುತ್ತೆ. ಅಂದ್ರೆ ಈ ಎಲ್ಲಾ ವಸ್ತುಗಳನ್ನ, 7 ರೀತಿಯಾದಂಥ ವಸ್ತುಗಳನ್ನ ಈ ಒಂದು ಮಣ್ಣಿನ ಮಡಿಕೆಯಲ್ಲಿ ಹಾಕಿ ಅದನ್ನ ನಾವು ಬೆಂಕಿ ಹಚ್ಚಿ ಅಥವಾ ಸುಟ್ಟು ಹಾಕಿದ್ದೆ ಅಂತ ಆದ್ರೆ ಅಲ್ಲಿ ಬರುವಂತಹ ಬೂದಿಗಳಾಗಿರ್ಬೋದು ಅಥವಾ ಅಲ್ಲಿ ಬರುವಂತಹ ಯಾವುದೇ ರೀತಿಯಾದಂಥ ಬೂದಿ ರೀತಿಯಾದಂಥ ವಸ್ತುಗಳನ್ನಾಗಿರ್ಬೋದು, ಅದನ್ನ ನೀವು ಯಾವ ವಿರುದ್ಧವಾಗಿ ನೀವು ಜಯ ಸಾಧಿಸಬೇಕು, ಕೋರ್ಟಿನಲ್ಲಿ ಯಾರ ಒಂದು ವಿರುದ್ಧವಾಗಿ ನೀವು ಗೆಲುವನ್ನು ಸಾಧಿಸಬೇಕು ಅಂತೀರೋ ಅವರ ಮನೆ ಕಡೆ ಆಗಿರಬಹುದು, ಅವರು ಓಡಾಡುವಂತಹ ಜಾಗಕ್ಕೆ ಇದನ್ನು ನೀವು ಹಾಕಬೇಕಾಗ್ತದೆ. ವೀಕ್ಷಕರೇ, ಇದನ್ನ ನಾವು ಬಹಳ ಪ್ರಮುಖವಾಗಿ ಹೇಳಬೇಕಾಗಿರುವಂಥದ್ದು, ಇದನ್ನ ಒಳ್ಳೆ ಉದ್ದೇಶಕ್ಕೆ ಮಾತ್ರ ನೀವು ಉಪಯೋಗಿಸ್ಬೇಕಾಗ್ತದೆ. ಕೆಟ್ಟ ವಿಚಾರಕ್ಕೆ ನೀವು ಉಪಯೋಗಿಸಿದಂತಾದರೆ ಖಂಡಿತವಾಗ್ಲೂ ಇದರಿಂದ ಕೆಟ್ಟ ಪರಿಣಾಮಗಳು ಕೂಡ ನೀವು ಅನುಭವಿಸ್ಬೇಕಾಗ್ತದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳು ಅಥವಾ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕಾಗಿದ್ದಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ನೀವು ಕರೆ ಮಾಡಬಹುದು ಮತ್ತು ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೊಳ್ಬಹುದು. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳು ಬೇಕಾಗಿದ್ದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಜನರಿಗೆ ಶೇರ್ ಮಾಡಿ.